Suddi Sakshi news ಚಾನಲ್ಗೆ ಸ್ವಾಗತ. ಚಿಕ್ಕಬಳ್ಳಾಪುರ ನಗರದ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಬಿಜಿಎಸ್ ಸಭಾಂಗಣದಲ್ಲಿ ಗುರುಪೂಜೆ ಮತ್ತು ಸತ್ಸಂಗ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದ ಡಾಕ್ಟರ್ ಶ್ರೀ ನಿರ್ಮಲಾನಂದ ಮಹಾಸ್ವಾಮೀಜಿಗಳು ಆಶೀರ್ವಚನ ನೀಡುತ್ತಾ, ವಿದ್ಯಾದಾನ, ಅನ್ನದಾನದ ಮಹತ್ವದ ಕುರಿತು ತಿಳಿಸಿದ ಶ್ರೀಗಳು ಗುರು ಪರಂಪರೆಯನ್ನು ಮುಂದುವರಿಸಿಕೊಂಡು ಹೋಗುವ ಬಗ್ಗೆ ತಿಳಿಸಿದರು. ಸಮಾರಂಭದಲ್ಲಿ ಹರಗುರು ಶರಣರು ಹಾಗೂ ಭಕ್ತಾದಿಗಳು ಶ್ರೀಗಳ ಪಾದಪೂಜೆಯನ್ನು ಮಾಡುವ ಮೂಲಕ ಗುರುವಂದನೆಗಳನ್ನು ಸಲ್ಲಿಸಿದರು. ಸಮಾರಂಭದಲ್ಲಿ ಪರಮಪೂಜ್ಯ ಶ್ರೀ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸ್ವಾಮೀಜಿ, ಪೂಜ್ಯ ಮಂಗಳನಾಥ ಸ್ವಾಮೀಜಿ, ಗೌರಿಬಿದನೂರಿನ ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ, ಬಾಗೇಪಲ್ಲಿ ಶಾಸಕ ಸುಬ್ಬಾರೆಡ್ಡಿ, ಹೊಸಕೋಟೆ ಶಾಸಕ ಶರತ್ ಬಚ್ಚೇಗೌಡ, ಮಾಜಿ ಶಾಸಕ ಕೆಪಿ ಬಚ್ಚೇಗೌಡ, ಬಿಜೆಪಿ ಪಕ್ಷದ ಮುಖಂಡ ಎನ್ಎಂ ರವಿನಾರಾಯಣ ರೆಡ್ಡಿ, ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಆಂಜನೇಯ ರೆಡ್ಡಿ, ಬಿಜಿಎಸ್ ಶಿಕ್ಷಣ ಸಂಸ್ಥೆಗಳ ಸಿಬ್ಬಂದಿ ವರ್ಗದವರು ಹಾಗೂ ಶ್ರೀಮಠದ ಭಕ್ತರು ಸಮಾರಂಭದಲ್ಲಿ ಉಪಸ್ಥಿತರಿದ್ದರು. ಸಮಾರಂಭಕ್ಕೂ ಮುನ್ನ ಕಾರ್ಯಕ್ರಮಕ್ಕೆ ದಯಮಾಡಿಸಿದ ಪರಮಪೂಜ್ಯ ಶ್ರೀ ನಿರ್ಮಲಾನಂದ ಮಹಾಸ್ವಾಮೀಜಿ ಅವರನ್ನು ಸುಮಂಗಳಿಯರು ಪೂರ್ಣ ಕುಂಭ ಸ್ವಾಗತ ಹಾಗೂ ಮಂಗಳವಾದ್ಯದೊಂದಿಗೆ ಸಭಾಂಗಣದ ವೇದಿಕೆಗೆ ಭಕ್ತಾದಿಗಳು ಕರೆತಂದರು. ವರದಿ ಜಯರಾಮ್, ಕ್ಯಾಮರಾಮನ್ ವೀರನಾಗ್ ಜೊತೆಯಲ್ಲಿ suddi sakshi news, Chikkaballapur.
ಅಪ್ಪ ಅಮ್ಮನ ಬರ್ಡೇ ಮಾಡ್ತೇವೆ, ಮಕ್ಕಳ ಬರ್ಡೇ ಮಾಡ್ತೇವೆ, ಬೇರೆ ಬೇರೆ ಸೆಲೆಬ್ರೇಷನ್ಸ್ ಮಾಡ್ತೇವೆ. ಈ ಸಂಭ್ರಮಗಳೇ ನಮ್ಮ ಬದುಕಿಗೆ ಒಂದಿಷ್ಟು ಶಕ್ತಿಯನ್ನು, ಬದುಕಿಗೆ ಒಂದಿಷ್ಟು ಬದುಕುವ ಉತ್ಸಾಹವನ್ನು, ಚಿಹ್ನೆಯನ್ನು ತಂದುಕೊಡ್ತದೆ. ಇಲ್ಲ ಅಂತಂದ್ರೆ ಬದುಕಿಗೆ ಶಕ್ತಿನೇ ಹೊರಟು ಹೋಗ್ತದೆ, ಗೊತ್ತಿಲ್ಲ. ಒಂದು ಮಾತು ನೀವು ಕೇಳಿದ್ರಿ, ಅನ್ನದಾನ ಮಹಾದಾನ ಮಾತು ಹೇಳಿ ನೋಡೋಣ. ನೀವು ಹೇಳ್ತೀರಾ? ಅನ್ನದಾನ ಮಹಾದಾನ. ಸುಸ್ತಾಗಿದೆಯಾ? ಹೇಳಿ, ಅನ್ನದಾನ ಮಹಾದಾನ. ಕೇಳಿಸ್ತಾ ಇದೆ. ಅನ್ನದಾನ ಮಹಾದಾನ ವಿದ್ಯಾದಾನಂ ಅತಃ ಪರಂ ಅನ್ನೇನ ಕ್ಷಣಿಕಾ ತೃಪ್ತಿಃ ಯಾವಜ್ಜೀವತು ವಿದ್ಯೆಯಾ. ಏನಾಗಂದ್ರೆ?